Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣದ ಬಗ್ಗೆನೇ ಮಾಹಿತಿ ಆಗಿರುತ್ತೆ. ಅದೇನು ಅಂತ ನಾನು ನಿಮಗೆ ಓದಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆಯ್ತಾ? ಗೃಹಲಕ್ಷ್ಮಿ ಯೋಜನೆಯ 28,608 ಕೋಟಿ ಹಣ ಬಿಡುಗಡೆ, ಇದ್ರ ಬಗ್ಗೆ ಮಾಹಿತಿ ಇದೆ ನೋಡಿ. 3 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆಗೆ ಹಣ ಬಿಡುಗಡೆ ಆಗದೆ ಮಹಿಳೆಯರ ಅಸಮಾಧಾನ. ಶೀಘ್ರ ಹಣ ಬಿಡುಗಡೆ ಮಾಡುವ ಭರವಸೆ ನೀಡಿದ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್. ಗೃಹಲಕ್ಷ್ಮಿ ಯೋಜನೆಗೆ 28,608 ಕೋಟಿ ರು ಹಂಚಿಕೆ. ಪಂಚ ಗ್ಯಾರಂಟಿಗಳಿಗೆ ಈವರೆಗೆ 34,740 ಕೋಟಿ ರು ಬಿಡುಗಡೆ. ಮಹಿಳೆಯರ ಅಸಮಾಧಾನಕ್ಕೆ ಸಿಎಂ ಡಿಸಿಎಂ ಭರವಸೆ. ಮಹಿಳೆಯರಲ್ಲಿ ಅಸಮಾಧಾನ ಮೂಡಿಸಿದ್ದ ಗೃಹಲಕ್ಷ್ಮಿ ಯೋಜನೆಗೆ ಶೀಘ್ರದಲ್ಲೇ ಹಣ ಬಿಡುಗಡೆ ಮಾಡಲಾಗುವುದೆಂಬ ಭರವಸೆ ನೀಡಿದ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್. ಜನವರಿ ತಿಂಗಳಿನಲ್ಲಿ ಯೋಜನೆಗೆ ಒಂದು ರೂಪಾಯಿ ಕೂಡ ಬಿಡುಗಡೆ ಆಗಿಲ್ಲ ಎನ್ನುವುದು ಗಮನಾರ್ಹ ಸಂಗತಿ. ಈ ಆರ್ಥಿಕ ವಿಷಯದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ 28,608 ಕೋಟಿ ರು ಹಂಚಿಕೆ ಮಾಡಲಾಗಿದ್ದು, ಇದುವರೆಗೆ ಯಾವುದೇ ರೀತಿ ಹಣ ಬಿಡುಗಡೆ ಆಗಿಲ್ಲ. ಆದರೆ ಜನವರಿ ತಿಂಗಳಿನಲ್ಲಿ ಯೋಜನೆಗೆ ಒಂದು ರೂಪಾಯಿ ಕೂಡ ಬಿಡುಗಡೆ ಆಗಿಲ್ಲ ಎಂಬುದು ಗಮನಾರ್ಹ ಸಂಗತಿ. ಈ ಆರ್ಥಿಕ ವಿಷಯದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ 28,608 ಕೋಟಿ ರು ಹಂಚಿಕೆ ಮಾಡಲಾಗಿದ್ದು, ಇದರಲ್ಲಿ ಜನವರಿವರೆಗೆ 18,566 ಕೋಟಿ ರು ಬಿಡುಗಡೆ ಆಗಿದೆ. ಆದರೆ ಜನವರಿಯಲ್ಲಿ ಹಣ ಪಾವತಿ ಇಲ್ಲದಿರುವುದು ಮಹಿಳೆಯರಲ್ಲಿ ಆತಂಕ ಉಂಟು ಮಾಡಿದೆ. ಇನ್ನೊಂದು ಮುಖ್ಯ ವಿಷಯವೇನೆಂದರೆ, ಪಂಚ ಗ್ಯಾರಂಟಿಗಳಿಗೆ ಈವರೆಗೆ 34,740 ಕೋಟಿ ರು ಬಿಡುಗಡೆ ಆಗಿದ್ದು, ಬಾಕಿ ಇರುವ 2 ತಿಂಗಳಲ್ಲಿ ಇನ್ನು 17,260 ಕೋಟಿ ರು ಬಿಡುಗಡೆ ಮಾಡಬೇಕಾಗಿದೆ. ಇದು ರಾಜ್ಯದ ಹಣಕಾಸು ನಿರ್ವಹಣೆಗೆ ಸವಾಲಾಗಿದೆ. ತಿಂಗಳವಾರು ವೆಚ್ಚ ವಿವರಗಳು ಹೀಗೆ: ಏಪ್ರಿಲ್ 6,133 ಕೋಟಿ ರು, ಜುಲೈ 31 ಲಕ್ಷ ರು, ಅಕ್ಟೋಬರ್ 4,883 ಕೋಟಿ ರು, ಡಿಸೆಂಬರ್ 2,509 ಕೋಟಿ ರು. ಶಕ್ತಿ ಯೋಜನೆಗೆ ಈವರೆಗೆ 4,403 ಕೋಟಿ ರು ಬಿಡುಗಡೆ ಮಾಡಲಾಗಿದೆ. ಗೃಹಜ್ಯೋತಿ ಯೋಜನೆಗೆ 7,528 ಕೋಟಿ ರು ವೆಚ್ಚವಾಗಿದೆ. ಅನ್ನಭಾಗ್ಯ ಯೋಜನೆಗೆ 3,899 ಕೋಟಿ ರು ಖರ್ಚಾಗಿದೆ.
ಯುವ ನಿಧಿ ಯೋಜನೆ ಇದಕ್ಕೆ ಮಾತ್ರ ಇತರೆ ಯೋಜನೆಗಳಿಗಿಂತ ಹಿಂದೆ ಇದೆ. ಇದಕ್ಕೆ ಈವರೆಗೆ ಕೇವಲ 212 ಕೋಟಿ ರು ಖರ್ಚಾಗಿದೆ. ಯುವ ನಿಧಿ ಯೋಜನೆ ಮಾತ್ರ ಇತರೆ ಯೋಜನೆಗಳಿಗಿಂತ ಹಿಂದೆ ಇದ್ದು ಇದಕ್ಕೆ 212 ಕೋಟಿ ರು ಖರ್ಚಾಗಿದೆ. ಇದರ ಬಗ್ಗೆ ಈ ವಿತರಣಾ ಪ್ರಕ್ರಿಯೆಯಲ್ಲಿ ವಿಳಂಬ ರಾಜ್ಯ ಸರ್ಕಾರದ ಹಣಕಾಸು ಸ್ಥಿತಿಯನ್ನು ಪ್ರಶ್ನೆಯಲ್ಲಿರಿಸುತ್ತದೆ. ಸರ್ಕಾರ ನೀಡಿದ ಭರವಸೆಗಳು ಶೀಘ್ರದಲ್ಲೇ ನಿಜವಾಗುತ್ತೋ ಇಲ್ವೋ ಅನ್ನೋದನ್ನ ಕಾದು ನೋಡಬೇಕು. ಅತಿ ಶೀಘ್ರದಲ್ಲಿ ನಿಮ್ಮೆಲ್ಲರ ಖಾತೆಗೆ, ಅಂದರೆ ಗೃಹಲಕ್ಷ್ಮಿಯರ ಖಾತೆಗೆ ಒಟ್ಟು 6,000 ರು ಜಮೆ ಆಗಲಿದ್ದು ಎಲ್ಲರೂ ಖುಷಿ ಪಡುವಂತಹ ವಿಷಯವಾಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮರೀದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.